ಒಳ್ಳೆಯ ರೇಟ್ಗಳನ್ನು ಕೊಡಬೇಕು ಎಂತಕ್ಕಂತ ಸರ್ಕಾರ ಗಮನಕ್ಕೆ ತರುವಂತ ವ್ಯವಸ್ಥೆಯನ್ನು ಕರ್ನಾಟಕದ ಎಲ್ಲ ರೈತ ಬಾಂಧವರು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ, ರೈತ ನಾವೆಲ್ಲ ಹೇಳ್ತಾ ಇದೀವಿ, ರೈತಪ್ಪ ಅಂತಂದ್ರೆ ಈ ದೇಶದ ಬೆನ್ನೆಲುಬು ಅಂತಕ್ಕಂತ ಮಾತನ್ನು. ಆದ ರೈತರಿಗೆ ಸಮಸ್ಯೆಯನ್ನು ಬಂದಾಗ ಯಾರ ರಾಜಕಾರಣಿಗಳಾಗ್ಲಿ ಪಕ್ಷಗಳಾಗಲಿ ಇವತ್ತು ಬಂದು ಅವರಿಗೆ ಬೆನ್ನ ತಟ್ಟುವಂತ ಕೆಲಸ ಆ ಜನ ಮರಿತಾ ಇದ್ದಾರೆ ಅಂತಕ್ಕಂತ ಮಾತನ್ನು ಇವತ್ತು ನಾವು ಖಾರವಾಗಿ ನುಡಿಬೇಕಾಗ್ತಾ ಇದೆ. ಇವತ್ತ ರೈತ ಅವರು ಸರ್ಕಾರದವ್ರು ಯಾವಾಗ ಕರೆಂಟ್ ಹಚ್ತಾರ ಅವಾಗ ಹೋಗಿ ರಾತ್ರಿ ಹೋಗಿ ನಾವು ನೀರ್ ಹಾಯಿಸುವಂತ ರೈತರು. ಯಾಕ ಮನೆಯೊಳಗೆ ಬದುಕ್ತಕ್ಕಂತ ಎಲ್ಲ ಸಮಾಜದ ಮನೆಯಲ್ಲಿರ್ತಕ್ಕಂತ ಎಲ್ಲ ಬಂಧು ಬಾಂಧವರನ್ನು ಬೆಳೆಸುವಂತ ಕೆಲಸ ನಮ್ಮ ರೈತರು ಮಾಡ್ತಾ ಇದಾರಪ್ಪ ಅಂತಂದ್ರ ಅವರ ಒಂದು ಹೋರಾಟಕ್ಕೆ ಧ್ವನಿ ಕೊಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಾಗಿದೆ. ಆ ಸರ್ಕಾರಕ್ಕೆ ಎಚ್ಚರವನ್ನು ಕೊಡಬೇಕಾದ್ರೆ ನಾವು ಶಾಶ್ವತವಾಗಿ ಒಕ್ಕಟ್ಟವಾಗಿ ನಾವು ಕೆಲಸ ಮಾಡಿದೆವಪ್ಪ ಅಂತಂದ್ರೆ ಇಡೀ ದೇಶವನ್ನೇ ಹೆದರಿಸುವಂತ ಕೆಲಸ ರೈತರ ಹತ್ರ ಇದೆ ಅಂತಕ್ಕಂತ ಮಾತನ್ನು ಇವತ್ತು ನಾವೆಲ್ಲ ಮಾತನಾಡ್ಬೇಕಾಗ್ತಾ ಇದೆ. ಇವತ್ತ ನೀವೆಲ್ಲ ಏನ್ ಕೇಳ್ತಾ ಇದ್ರಪ್ಪ ಅಂತಂದ್ರೆ ಬೇರೆ ಬೇರೆ ರಾಜ್ಯದ ನಾವೆಲ್ಲ ಕೇಳ್ತೀವಿ, ನೋಡ್ತೀವಿ. ಇವತ್ತು ಒಂದು ಟನ್ನಿಗೆ 4,000, 4,500, 5,000 ತನ ಒಂದೊಂದು ರಾಜ್ಯದೊಳಗೆ ಇವತ್ತು ಕಬ್ಬಿನ ಬೆಲೆ ಇದೆಯಪ್ಪ ಅಂತಂದ್ರ ಅದನ್ನು ಹೆಚ್ಚಿಗೆ ಮಾಡಬೇಕು ಅಂತಕ್ಕಂತ ಉದ್ದೇಶ ಇವತ್ತು ರೈತ ಕೇಳ್ತಾ ಇದ್ದಾನೆ. 1 ಕೆಜಿ ಕಬ್ಬಿಗೆ ನಿಮಗೆ ಏನ್ ಸಿಗ್ತೈತಪ್ಪ ಅಂತಂದ್ರ ಬರೇ 3 ರೂಪಾಯಿ ಕೆಲಸ ಸಿಗ್ತೈತಿ. 3 ರೂಪಾಯಿ 1 ಕೆಜಿ ಕಬ್ಬಿಗೆ ನಿಮ್ಗೆ ಸಿಗುವಂತದ್ದು. ಇವತ್ತು ಮಾರ್ಕೆಟ್ನೊಳಗ 1 ಕೆಜಿ ಉಪ್ಪಿಗೆ 18 ರೂಪಾಯಿ ಐತಿ. ಆ 18 ರೂಪಾಯಿಗಿಂತಲೂ ಕನಿಷ್ಠವಾಗಿರ್ತಕ್ಕಂತ ರೈತ ಬೆಳೆದಿರ್ತಕ್ಕಂತ ಕಬ್ಬಿಗೆ 1 ಕೆಜಿಗೆ 3 ರೂಪಾಯಿ ಕೊಡ್ತಾರಪ್ಪ ಅಂತಂದ್ರ ಇವತ್ತು ನಮ್ಮ ರೈತರು ಹ್ಯಾಂಗ್ ಬದುಕ್ಬೇಕು, ಮನಿ ಹ್ಯಾಂಗ್ ಕಟ್ಬೇಕು, ಮಕ್ಕಳ ಶಿಕ್ಷಣ, ಆರೋಗ್ಯ, ಮದುವೆ ಇವೆಲ್ಲವನ್ನು ಮಾಡ್ಬೇಕಪ್ಪ ಅಂತಂದ್ರ ಆದ್ರೂ ಸಹಿತ ರೈತ ತಾಳ್ಮೆಯಿಂದ ಇಲ್ಲಿವರೆಗೆ ರೈತಾಪಿ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನೀವು ಕೇಳೋದು ಏನಪ್ಪಾ ಅಂದ್ರೆ ಬರೇ 50 ಪೈಸೆ ಹೆಚ್ಚು ಮಾಡ್ರಿ ಅಂತ ಕೇಳಕತ್ರಿ, ಬಾಳ ಏನ್ ಕೇಳಕತ್ತಿಲ್ಲ. ಅಕಸ್ಮಾತ್ ರಾಜಕಾರಣಿಗಳು ತಮ್ಮ ಪಗಾರವನ್ನು ತಾವೇ ಹೆಚ್ಚು ಮಾಡ್ಕೋತಾರ, 1 ಲಕ್ಷ 2 ಲಕ್ಷ ಇನ್ನೂ ಆರಾಮವಾಗಿರುವಂತ ಕೆಲಸ ಅವರೆಲ್ಲ ಮಾಡ್ತಾರಪ್ಪ ಅಂತ ರೈತ ಹಗಲು ರಾತ್ರಿ ಎಲ್ಲವೇ ದುಡಿದುಕೊಂಡು ಇಂಥ ಒಂದು ಕಬ್ಬನ್ನು ಬೆಳೀತಕ್ಕಂತ ರೈತರಿಗೆ ಒಳ್ಳೆ ರೇಟ್ಗಳನ್ನು ಕೊಡಬೇಕು ಅಂತ ಹೇಳಿ ನೀವೆಲ್ಲ ಬಹಳ ಪ್ರೀತಿಯಿಂದ ಗೌರವದಿಂದ ಈ ಬಿಸಿಲನ್ನದೇ ಚಳಿ ಅನ್ನದೇ ಉಪವಾಸ ಬಿದ್ದುಕೊಂಡು ಈ ಸರ್ಕಾರ ಗಮನವನ್ನು ಸೆಳಿಬೇಕು ಅಂತಕ್ಕಂತ ಎಲ್ಲ ರೈತಾಪಿ ಜನ ಹೋರಾಟವನ್ನು ಇವತ್ತು ರಾಜ್ಯಾದ್ಯಂತವಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಧ್ವನಿಯನ್ನು, ನಿಮ್ಮ ಕೂಗನ್ನು ಆ ಸರ್ಕಾರದ ಕಿವಿಯನ್ನು ತರಿಸ್ಲಿ. ಆ ಸರ್ಕಾರ ನಿಮ್ಮ ಒಂದು ಹೋರಾಟಕ್ಕೆ ಒಳ್ಳೆಯ ಸಹಕಾರ ಪ್ರೀತಿಯನ್ನು ಕೊಡ್ಲಿ ಅಂತಕ್ಕಂತ ಹಾರೈಸಿ ನಿಮ್ಮ ರೈತ ಬಾಂಧವರಿಗೆ.
ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿರ್ತಕ್ಕಂತಹದ್ದು. ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಅಮೀನ್ಗಡದ ಪರಮ ಪೂಜ್ಯ ಶಂಕರಾಚಾರ್ಯ ಮಹಾಸ್ವಾಮಿಗಳು ಕೂಡ ಪ್ರಣಾಮವನ್ನು ಸಲ್ಲಿಸಿ ಹಾಗೂ ಹಿರಿಯರು ಅನುಭಾವಿಗಳಾಗಿರ್ತಕ್ಕಂಥ ರೈತ ಸಂಘದ ಮುಖಂಡರಿಗೂ ಕೂಡ ಪ್ರಣಾಮ ಶರಣಾರ್ಥಿಗಳನ್ನು ತಿಳಿಸಿ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಅಭಿಮಾನಿಗಳೇ, ಬಹುಶಃ ಬಹಳ ದಿನಗಳಿಂದ ವರ್ಷಗಳಿಂದ, ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ನಡೆದಿರ್ತಕ್ಕಂಥ ಈ ಹೋರಾಟ, ಬಹುಶಃ ಇವತ್ತು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಈ ಎಲ್ಲ ಏನು ಹೋರಾಟ ಇದೆ, ನಮಗೆ ನಿಮ್ಮನ್ನ ಬೇಡ್ತಕ್ಕಂಥ ಅವಶ್ಯಕತೆ ಇಲ್ಲ, ರೈತರಿಗೆ ನಿಮ್ಮನ್ನ ಬೇಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ನಮ್ಮ ಋಣದಲ್ಲಿರ್ತಕ್ಕಂಥವ್ರು, ಯಾವುದೇ ಸರ್ಕಾರ ಆಗಿರ್ಬೋದು, ಅದು ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಋಣವನ್ನ ತೀರಿಸ್ರಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತನೂ ಕೂಡ ನಡೆದಿರ್ತಕ್ಕಂಥದ್ದು. ಬಹುಶಃ ಪಕ್ಕದ ರಾಜ್ಯದಲ್ಲಿ 4,000 ಕೊಡ್ತಾರೆ, ಇನ್ನೊಂದು ರಾಜ್ಯದಲ್ಲಿ 4,500 ಕೊಡ್ತಾರೆ, ನಮ್ಮ ರಾಜ್ಯದಲ್ಲಿ ಕೊಡ್ದಕ್ ನಿಮ್ಮ ಅಪ್ಪನ ಗಂಟೆ ಏನ್ ಹೋಗುತ್ತೆ ಅಂತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದು ನಾವೆಲ್ಲರೂ ಕೂಡ ರೈತರಾಗಿರ್ತಕ್ಕಂಥ ಆಸೆ ಪಡೋದಲ್ಲ. ನಾವೇನು ದುಡ್ಡು ಕಷ್ಟಪಟ್ಟಿದೀವಿ, ನಾವೇನು ದುಡ್ದಿದೀವಿ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತಕ್ಕಂಥ ಕೇಳ್ತಕ್ಕಂಥ ಕೆಲಸ ಇವತ್ತಿನ ದಿವಸ ರೈತರು ಮಾಡ್ತಕ್ಕಂಥದ್ದು. ಪೂಜ್ಯರೇ ಹೇಳಿದಾಗೆ ನಿಮ್ಮ ನಿಮ್ಮ ಶಾಸಕರ ಬೆಲೆಯನ್ನ ಹೆಚ್ಚು ಮಾಡ್ಕೊಳ್ತಕ್ಕಂಥ ಕೆಲಸ ನೀವು ಅಲ್ಲೇನೆ ಓಪನ್ ಆಗಿ ಮಾಡ್ಕೊಳ್ತೀರಿ. ಆದ್ರೆ ರೈತ ಬೆಳೆದಿರ್ತಕ್ಕಂಥದ್ದು ಎಷ್ಟು ಕೆಟ್ಟದ್ದಂತಂದ್ರೆ ಇವತ್ತಿನ ದಿವಸ ನಮ್ಮ ರೈತರ ಪರಿಸ್ಥಿತಿ ಒಂದು ಯಾವ್ದೋ ಒಂದು ಸ್ಲಿಪ್ಪರಿನ ಒಂದು ಬೆಲೆಯನ್ನು ಗುರುತಿಸ್ತಕ್ಕಂಥದ್ದು ಉತ್ಪನ್ನ ಮಾಡಿರ್ತಕ್ಕಂಥವ್ರಿಗೆ ಹಕ್ಕಿದೆ. ಆದ್ರೆ ರೈತ ಉತ್ಪನ್ನ ಮಾಡಿರ್ತಕ್ಕಂಥ ಉತ್ಪನ್ನಕ್ಕೆ ನೀವು ಬೆಲೆ ಕೊಡಂಗಿಲ್ಲ ಅಂತಂದ್ರೆ ನೀವ್ ಎಂತ ರಾಜಕಾರಣಿಗಳು, ನೀವೆಂತ ಸರ್ಕಾರ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ. ನಮ್ಮ ಬಗ್ಗೆ ಅವರಿಗೆ ಚಿಂತೆ ಇಲ್ಲ, ರೈತರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ, ಅವ್ರ ಬಗ್ಗೆ ಮಾತ್ರ ಚಿಂತೆ ಇರ್ತಕ್ಕಂಥ. ಯಾವಾಗ ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ನಾವೆಲ್ಲ ಮುಗ್ಧರು, ನಾವು ರೈತರೆಲ್ಲ ನಾವೆಲ್ಲರೂ ಮುಗ್ಧರು. ನಮ್ಮನ್ನ ಹೆಂಗ್ ಹುರಿದುಂಬಿಸ್ತಾರೆ ಅಂತಂದ್ರೆ ಹಸಿರು ಟವಲ್ ಹಾಕೊಂಬಂದು ನಾನು ರೈತ, ನಾನು ರೈತ, ನಾನು ರೈತ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮನ್ನು ಮರ್ತು ಬಿಡ್ತಾರೆ. ರೈತ ರೈತ ಅಂದವ್ರು ನಮ್ಮನ್ನೆಲ್ಲ ಮರ್ತು ಬಿಡ್ತಕ್ಕಂಥ ವ್ಯವಸ್ಥೆ ಇವತ್ತಿನ ದಿವಸ ಆಗಿರ್ತಕ್ಕಂಥದ್ದು. ರೈತರಿಗೆ ನೋವಾದಾಗ ಯಾರು ಸ್ಪಂದಿಸ್ತಾರೆ ಅವರು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥದ್ದು. ನಿನ್ನೆ ಹಲವಾರು ವಿಚಾರಗಳನ್ನ ತಾವೆಲ್ಲರೂ ಕೂಡ ಕೇಳಿರ್ತಕ್ಕಂಥದ್ದು. ಇವತ್ತಿನ ಒಂದು ಮೀಟಿಂಗ್ ಆಗುತ್ತೆ, ನಾವೆಲ್ಲ ಆಶಾಭಾವನೆಯನ್ನು ಉಳಿರ್ತಕ್ಕಂಥವ್ರು ರೈತರು. ಯಾಕಂದ್ರೆ ನಾವೆಲ್ಲ ಸಾಮಾನ್ಯರಲ್ಲ, ನೇಗಿಲ.